ನಾವಲ್ಲ ಹಾಕಿರೋದು.
ಸರ್, ನೀವ್ ಹೇಳ್ಬೇಕು, ಬಂದು ಗಲಾಟೆ ಮಾಡ್ತಾರೆ.
ನಾವು ಹೇಳಿದ್ದಾಯ್ತು ಹೇಳಿದ್ದಾಯ್ತು.
ಹಾ,
ಭಾರತ್ ಪೆಟ್ರೋಲಿಯಂ ಅವರು ಹಾಕಿರೋದು, ನಾವಂತ ನಾವಂತ
ಸರ್, ಇದಕ್ ಮುಂಚೆನೂ ನಾವ್ ಇಲ್ಲಿ ಬಂದು ಹರಿದಿದ್ವಿ, ಇದೇ ಸ್ಪಾಟ್ ಅಲ್ಲಿ ಹರಿದಿದ್ದೇವೆ, ಇಲ್ಲೇ ಹರಿದಿದ್ದೀವಿ ನಾವು.
ಇದೇ ಸ್ಪಾಟ್ ಅಲ್ಲಿ ಮಾಡಿದ್ದೀರಿ, ನಿಮ್ಗೆ ಹೇಳಿದ್ದೇವೆ, ನೀವ್ ಹೇಳ್ಬೇಕು, ಆಗಲ್ಲ ಬೇಡ ನೋಡಪ್ಪ, ಕನ್ನಡ ಪರ ಹೋರಾಟಗಾರರು ಬರ್ತಾರೆ, ಗಲಾಟೆ ಮಾಡ್ತಾರೆ, ದಯವಿಟ್ಟು ಹಾಕ್ಬೇಡಿ ಅಂತ ಹೇಳ್ಬೇಕು ನೀವು.
ಸರ್ಕಾರದ ಆದೇಶನ ಇದು ಕನ್ನಡ ಬಿಟ್ಟು ಬೇರೆ ಭಾಷೆ ಯೂಸ್ ಮಾಡಂಗಿಲ್ಲ, ಉಪಯೋಗ ಮಾಡಂಗಿಲ್ಲ ಅಂತಾನೆ
ಸರ್,
ಫ್ರೀ ಅಲ್ಲ ಸರ್, ಆ ಕಂಪ್ನಿ ಏನೇ ಹಾಕಿದ್ರು ಕಂಪ್ನಿಯವರೇ ಮಾಡಬೇಕು.
ಸರ್.
ಈಗ ತಾವು ನಾವು ಕೇಳೋದು,
ಆಗ್ಲಿ ಬಿಡಿ. ಈಗ ಈಗ ಅದನ್ನ ತೆಗ್ಸ್ತೀರಾ ಹಂಗೆ? ಈಗ
ಏನಪ್ಪ? ಕರ್ನಾಟಕ.
ಅದು ಎಲ್ಲಿ ಇದೆ? ಕನ್ನಡ ಇದೆಯಾ?
ನೀ- ನೀವು ಅಪೋಸ್ ಮಾಡ್ಬೇಕು ಸರ್, ನೀವ್ ಹೇಳ್ಬೇಕು ಕನ್ನಡ ಅಲ್ಲ ಸರ್ ಬೈತಾರ ಅಂತ.
ಆಮೇಲೆ ಸರ್ಕಾರ ಆದೇಶ ಏನಿದೆ ಹೇಳಿ? ಅರವತ್ತು ಪರ್ಸೆಂಟ್ ಕನ್ನಡ, ನಲ್ವತ್ತು
ಹಾ,
ಹೇಳ್ತೀನಿ ಸರ್,
ನೋಡಿ ಸರ್.
ಈಗ ಅದ ತೆಗ್ಸಿ ಸರ್, ಈಗ
ಹೇಳಿ.
ಈಗ ನಾವ್ ಹೇಳ್ತಿರೋದು, ಇಲ್ಲಿ ಬ- ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಇಲ್ಲಿ.
ಹರಿಸ್ತೀರಾ ಹೆಂಗ ಅಲ್ಲಿಂದ? ಈಗ ಅದನ್ನ ತೆಗ್ಸಿ ತೆಗ್ಸಿ.
ತ- ತಮ್ದು ಯಾವ ಊರು ಇವ್ರೆ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಯಾವ ಊರು ತಮ್ದು?
ಬೆಂಗಳೂರು ಸರ್.
ಸ್ವಂತ ಬೆಂಗಳೂರಣ?
ಹೌದು ಹೌದು ಸರ್.
ಕನ್ನಡದವ್ರಣ? ಹಾ, ಒಂದು ಕವನ ಹೇಳ್ತೀನಿ, ಅರ್ಥ ಆಗುತ್ತಾ?
ಹೇಳಿ.
ಹಿಂದಿ ಹಿಂದಿ ಹೇರಿಕೆ, ಹಿಂದಿ ಹೇರಿಕೆ, ಹಿಂದಿ ಹೇರಿಕೆ, ಹಿಂದಿಗರ ಅಟ್ಟಹಾಸದಿಂದ ಬಸವಳಿದು, ಹಿಂದಿಗ ಹಿಂದಿ ಹೇರಿಕೆ ಹಿಂದಿಗರ ಅಟ್ಟಹಾಸದಿಂದ ಬಸವಳಿದು ನಾಶ ಆಗುತ್ತಿರುವ ಕನ್ನಡಿಗರಿಲ್ಲಿ.
ಹಾ ಹಾ ಹಾ
ಹಿಂದಿ ಹೇರಿಕೆ ಹಿಂದಿಗರ ಅಟ್ಟಹಾಸದಿಂದ ಬಸವಳಿದು ಬಸವಳಿದು ನಾಶ ಆಗುತ್ತಿರುವ ಕನ್ನಡಿಗರಿಲ್ಲಿ. ಕನ್ನಡ ಧರ್ಮ ಎಂದೂ ಕುಗ್ಗ ಕುಗ್ಗದೇ ಇರಲಿ, ಕನ್ನಡ ಧರ್ಮ ಎಂದೂ ಕುಗ್ಗದೇ ಇರಲಿ, ಕನ್ನಡ ಧರ್ಮವೇ ನಮ್ಮ ಉಸಿರಾಗಿರಲಿ, ಕನ್ನಡ ಧರ್ಮವೇ ನಮ್ಮ ಉಸಿರಾಗಿರಲಿ. ಬಂಗಾರದ ಮಣ್ಣ ತುಳಿದು ಕಾವೇರಿ ನೀರು ಕುಡಿದು, ಬಂಗಾರದ ಮಣ್ಣ ತುಳಿದು ಕಾವೇರಿ ನೀರು ಕುಡಿದು ಕನ್ನಡಿಗರ ಮೇಲೆ ದರ್ಪ ತೋರಿದ್ದು ಸಾಕು, ಕನ್ನಡಿಗರ ಮೇಲೆ ದರ್ಪ ತೋರಿದ್ದು ಸಾಕು, ಕನ್ನಡಿಗರ ಕನ್ನಡಿಗರ ಉದ್ಯೋಗ ಕಬಳಿಸಿದ್ದು ಸಾಕು, ಕನ್ನಡಿಗರ ಉದ್ಯೋಗ ಕಬಳಿಸಿದ್ದು ಸಾಕು, ಕನ್ನಡಿಗರನ್ನ ಲೂಟಿ ಮಾಡಿದ್ದು ಸಾಕು, ಕನ್ನಡಿಗರನ್ನ ಲೂಟಿ ಮಾಡಿದ್ದು ಸಾಕು. ಬನ್ನಿ ಸಮಸ್ತ ಕನ್ನಡ ಬಂಧುಗಳೇ, ನಮ್ಮ ಕನ್ನಡ ಕನ್ನ- ಕನ್ನಡ ಧರ್ಮಕ್ಕಾಗಿ ನಮ್ಮ ಕ- ಅಸ್ಮಿ ಅಸ್ಮಿತೆಯನ್ನು ರಕ್ಷಿಸೋಣ, ಕನ್ನಡ ಧರ್ಮಕ್ಕಾಗಿ ನಮ್ಮ ಅಸ್ಮಿತೆಯನ್ನು ರಕ್ಷಿಸೋಣ. ಎರಡು ಭಾಷೆ ನೀತಿ ಜಾರಿಗಾಗಿ ಎರಡು ಭಾಷೆ ನೀತಿ ಜಾರಿಗೆ ತಂದು ನಮ್ಮ ಕನ್ನಡ ದೇಶ ಉಳಿಸೋಣ. ಎರಡು ಭಾಷೆ ನೀತಿ ಜಾರಿಗೆ ತಂದು ನಮ್ಮ ಕನ್ನಡ ದೇಶ ಉಳಿ- ಉಳಿಸೋಣ. ಜೈ ಕನ್ನಡಾಂಬೆ, ಜೈ ಜೈ ಕನ್ನಡಾಂಬೆ.
ಜೈ ಕನ್ನಡ, ಜೈ ಕನ್ನಡ.
ಅರ್ಥ ಆಯ್ತಾ? ಬನ್ನಿ ಹಾಗಾದ್ರೆ ಇಲ್ಲಿ ಬನ್ನಿ, ಅಲ್ಲಿ ಕೊಟ್ರೆ ನೀವೇ ಅರ್ಥ ಬಿಡಿ ಅದನ್ನ.
ಕಿತ್ತಾಕ್ತೀರಾ
ಅಲ್ಲ, ಹಿಂದಿನ ಅರಿರಿ ನೀವು, ದಯವಿಟ್ಟು ಬನ್ನಿ.
ಕಣ್ಮುಂದೆನ ಆಗ್ಬೇಕು, ನಮ್ ಕಣ್ಮುಂದೆನ ಆಗ್ಬೇಕು. ತೆಗ್ಸಿ.
ನೀವೇ ಮಾಡಿ, ನೀವೇ ಮಾಡಿ.
ನಾವ್ ಮಾಡಲ್ಲ, ನೀವು ಮಾಡ್ಬೇಕು.
ನೀವ್ ಮಾಡ್ಬೇಕು, ನಾವೆಲ್ಲ ಮಾಡಲ್ಲ.
ನೀವು ಕನ್ನಡದವ್ರು ತಾನೆ, ಕನ್ನಡದವ್ರು ತಾನೆ, ಅರಿರಿ ಎಲ್ಲಿ, ಅರಿರಿ ಅರಿರಿ, ಬನ್ನಿ, ಎಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನೀವು ನೀವು ಮಾಡ್ತೀರಿ.
ನೀವು ನೀವು ಕನ್ನಡದವ್ರು ತಾನೆ, ಅರಿರಿ.
ಅರಿತಾ ಇದೀನಲ್ಲ ಹೇಳಿದ್ದಕ್ಕೆ.
ಅರಿ ಅರಿ ಆಯ್ತು
ತುಂಬಾ
ಸರಿ.
ಪ್ರತಿಯೊಂದು ನಮ್ಮ ಸ್ಟೇಟಲ್ಲಿ ಕನ್ನಡ ಉಳಿಸ್ಬೇಕು, ಕನ್ನಡ ಬಳಸ್ಬೇಕು. ಕನ್ನಡ ಇಲ್ಲ ಅಂದ್ರೆ ನಾವು ಎಲ್ಲೇ ತನಕ
ಏ ಹೇಳಿಯಪ್ಪ,
Hundred percent sir, thank you sir.
ಹೋರಾಟ ಮಾಡ್ತಾ ಇದೀವಿ ಅಷ್ಟೇ.
ಸರ್, ಆ ಕಡೆ
ದಯವಿಟ್ಟು ಇನ್ಮೇಲೆ ಹಿಂದೆ
ಇದೊಂದು ಬನ್ನಿ, ಇದೊಂದು ಬನ್ನಿ, ಇದೊಂದು ಬನ್ನಿ.
ನೀನ್ ಹೇಳಿದೆ ಆಯ್ತು.
ನಮ್ಮ ಹೃದಯದಲ್ಲಿ ಇರುತ್ತೆ.
ಆಯ್ತು ಆಯ್ತು, ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಬನ್ನಿ ಬನ್ನಿ
ಏ, ಇದೇ ಹೇಳಿರಿ. ಓಯ್ ಹೇಳಿಯಪ್ಪ.
ಬಂತು.
ಇದು ನಾವು ಲಾಸ್ಟ್
ಇವತ್ತು ನಮ್ಮ ಪಕ್ಷದ ಪ್ರತಿಭಟನೆಯಿಂದ ಹಾಗೂ ಯುವ ಯುವ ಕರ್ನಾಟಕ ವೇದಿಕೆ ಗೌರವಾಧ್ಯಕ್ಷರಾದಂತಹ ದೊಮ್ಮಲೂರು ಶ್ರೀನಿವಾಸ್ ಅವರ ಸಹಯೋಗದೊಂದಿಗೆ ಏನ್ ಮಾಡಿದ್ವಿ ಅದು ಫಲಶ್ರುತಿ ಆಯ್ತು.
ಕರ್ನಾಟಕ
ಆ ಮಾಲೀಕರೇ, ಆ ಯಜಮಾನರು ಅದನ್ನ ಅರಿದ ಅರ್ಧವರೆ ತೆಗೆಸವ್ರೆ. ನಾವು ನಮ್ಮ ಪಕ್ಷದಿಂದ ಹಾಗೂ ಯುವ ಯುವ ವೇದಿಕೆ ಕರ್ನಾಟಕದ
ಯುವ ಕರ್ನಾಟಕ
ಯುವ ಕರ್ನಾಟಕ ವೇದಿಕೆ ವತಿಯಿಂದ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ಇದೀವಿ ಅವ್ರಿಗೆ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಕನ್ನಡ ಧರ್ಮಕ್ಕೆ, ಕನ್ನಡ ದೇಶಕ್ಕೆ, ಕನ್ನಡಾಂಬೆಗೆ, ಕನ್ನಡ ದೇಶದ ಪಕ್ಷಕ್ಕೆ.
ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕನ್ನಡ ಮಂಜಣ್ಣ ಇರ್ಬೋದು, ಅಭಿ ಇರ್ಬೋದು, ಕನ್ನಡ ದೇಶ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದಂತ ಅರುಣ್ ಲಿಂಗ ಅವರು ಬಂದಿದ್ದಾರೆ, ತುಂಬಾ ಧನ್ಯವಾದಗಳು. ನಾಗಣ್ಣ ಅವರು ಬಂದಿದ್ದಾರೆ, ಅರುಣಾಚಲ ಬಂದಿದ್ದಾರೆ, ಡೇವಿಡ್ ಅವರು ಬಂದಿದ್ದಾರೆ, ಇನ್ಯಾರಿದ್ದಾರೆ ನಮ್ಮ ಅಶೋಕ್ ಅವರು.
ಏ
ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದಾನೆ.
ಅಲ್ಲಲ್ಲೇ ತೋರಿಸಿ, ಅದ ತೋರಿಸಿ ಅಧಿಕಾರಿಗಳು ಅವರೇ ಅವರೇ ಬಂದು ಓನರ್ಗೆ ಮನವಿ
ಹರಿತಾರೆ.
ಅಲ್ಲ
ಮಾಡಿಕೊಟ್ಟಿದ್ದಕ್ಕೆ ಅರ್ಧ
ನಮ್ಮ ಮನೆಗೆ ಅವು ಕೊಟ್ಟು
ಅವರ ಓನರೇ ಬಂದು ತೆಗೆದಾಕಿದ್ದಾರೆ.
ನಮ್ಮ ಅವ್ರಿಗೆ ನಾಗಣ್ಣಗೆ
ಹಿಂಗೆ ಮುಂದುವರಿತಾ ಇರಲಿ. ಅವ್ರು ಯಾವಾಗಲೂ ಅಷ್ಟೇ, ಅವರವರೇ ಸರಿ ಹೋಗ್ಬೇಕು.
ಎಲ್ಲಾದ್ರೂ ನಾವು ಬಿಡಲ್ಲ, ಹಿಂದಿ ಹೇರಿಕೆ ಸಹಿಸಲ್ಲ.
ನಾವು ಹೇಳೋದು ಬಂದು ಏನೇ ಯಾವಾಗಲೂ ಆಗ್ತದೆ, ಅವರೇ. ನಾವು ಸಹಿಸಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಫೋಟೋ ತಗೊಂಡು ಎಲ್ಲರೂ ನಿಂತ್ಕೊಂಡು.